ಬಿಜೆಪಿ ಪ್ರಣಾಳಿಕೆ ಬಿಡುಗಡೆ ವಿಚಾರ ಹಾಸನದಲ್ಲಿ ಎನ್ಡಿಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಹೇಳಿಕೆ. ಕೇಂದ್ರ ಸರ್ಕಾರದ ಯೋಜನೆಗಳು 10 ವರ್ಷಗಳಿಂದ ಎಲ್ಲಾ ವರ್ಗದ ಜನರಿಗೆ ತಲುಪಿವೆ. ಆ ಯೋಜನೆಗಳನ್ನು ವಿಸ್ತರಿಸಿ ಶಕ್ತಿ ತುಂಬುವ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ಪ್ರಣಾಳಿಕೆ ಕೆಲವು ವರ್ಗಗಳಿಗೆ ಮಾತ್ರ ಸೀಮಿತವಾಗಿದೆ. ಆದರೆ ಬಿಜೆಪಿ ಪ್ರಣಾಳಿಕೆ ಎಲ್ಲಾ ವರ್ಗದ ಸಾಮಾನ್ಯ ಜನರಿಗೂ ಮುಟ್ಟುವಂತಿದೆ. ಬಿಜೆಪಿಯ ಪ್ರಣಾಳಿಕೆ ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಂಡಿದ್ದಾರೆ. ಇದೆಲ್ಲವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಬಿಜೆಪಿಗೆ ಮತ ಹಾಕುತ್ತಾರೆ. ಚಂದ್ರಯಾನ 2 ಯಶಸ್ವಿಯಾಗಿದೆ. ಇದಕ್ಕೆ ಕಾರಣ ಮೋದಿಯವರ ಸಹಕಾರ, ವಿಜ್ಞಾನಿಗಳ ಮೇಲಿಟ್ಟಿರುವ ವಿಶ್ವಾಸ. ಯುದ್ಧಕ್ಕೆ ಅನುಕೂಲವಾಗುವ ಉಪಗ್ರಹ, ಜನರಿಗೆ ಅನುಕೂಲವಾಗುವ ಉಪಗ್ರಹಗಳ ಉಡಾವಣೆಯಾಗುತ್ತಿದೆ. ಇದೆಲ್ಲದಕ್ಕೂ ಮೋದಿಯವರು ಶಕ್ತಿ ತುಂಬುತ್ತಿದ್ದಾರೆ. ಮಹಿಳೆಯರಿಗೆ ಸಾಮಾಜಿಕ ನ್ಯಾಯದ ಜೊತೆಗೆ ರಾಜಕೀಯವಾಗಿ ಶಕ್ತಿ ತುಂಬಿದ್ದಾರೆ. ದೇವೇಗೌಡರು ಹಾಗೂ ನರೇಂದ್ರ ಮೋದಿ ಒಟ್ಟಾಗಿರುವುದು ಮುಂದಿನ ದಿನಗಳಲ್ಲಿ ಅನುಕೂಲವಾಗುತ್ತದೆ. ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ವಿಸ್ತರಣೆ ಮಾಡಿದ್ದಾರೆ. ನೋಂದಣಿ ಜಾಸ್ತಿ ಮಾಡುವುದಾಗಿ ಘೋಷಣೆ ಮಾಡಿದ್ದಾರೆ. ಇದರಿಂದ ರೈತರಿಗೆ ಅನುಕೂಲವಾಗಲಿದೆ ಎಂದರು. ಕಾಂಗ್ರೆಸ್ ಪಕ್ಷಕ್ಕೆ ಟೀಕೆ ಮಾಡುವುದು ಬಿಟ್ಟರೆ ಬೇರೆ ಏನೂ ಬರೋದಿಲ್ಲ. ಒಬ್ಬ ಎಂಪಿಯಾಗಿ ಆಯ್ಕೆಯಾದಾಗ 27 ವರ್ಷ. ಮೋದಿಯವರು, ಕೇಂದ್ರ ಸಚಿವರು ನನ್ನನ್ನು ಗುರುತಿಸಿ ಸುಮಾರು 16,500 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಒಂದು ಜಿಲ್ಲೆಗೆ ಅಷ್ಟು ಅನುದಾನ ಕೊಟ್ಟಿರುವವರು ರಾಜ್ಯಕ್ಕೆ ಏಕೆ ಅನ್ಯಾಯ ಮಾಡುತ್ತಾರೆ ಎಂದರು.
ಇವತ್ತು ಬಿಜೆಪಿಯವರ ಪ್ರಣಾಳಿಕೆ ಬಿಡುಗಡೆ ಆಗಿದೆ. ನಾನು ಕೆಲವು ಹೈಲೈಟ್ಸ್ ನೋಡಿದೆ. ಯಾಕಂದರೆ ನಾನು ರಾತ್ರಿ ಎಲ್ಲ ಕ್ಯಾನ್ವಾಸ್ ಮಾಡ್ತಾ ಇದ್ರಿಂದ ಒಂದು ಸ್ವಲ್ಪ ತಡವಾಗಿ ನಾವೆಲ್ಲ ಜನರನ್ನು ಮಾತಾಡಿಸುವಾಗ ಮ್ಯಾನಿಫೆಸ್ಟೋ ನೋಡಿರಲಿಲ್ಲ. ಬಟ್ ಆದರೆ ಯಾವ್ಯಾವ ಯೋಜನೆಗಳು 10 ವರ್ಷದಿಂದ ಸಮಗ್ರವಾಗಿ ದೇಶದ ಎಲ್ಲ ಪ್ರತಿಯೊಬ್ಬ ವರ್ಗಕ್ಕೂ ಮುಟ್ಟ ಅಂತ ಕೆಲಸ ಆಗ್ತಿತ್ತು, ಅದನ್ನು ಇನ್ನೂ ಎಕ್ಸ್ಟೆಂಡ್ ಮಾಡೋದ್ರ ಮುಖಾಂತರ ಮತ್ತು ಹೆಚ್ಚುವರಿ ಅದಕ್ಕೆ ಶಕ್ತಿ ತುಂಬೋದ್ರ ಮುಖಾಂತರ ಹಾಗೂ ನೋಂದಣಿಗಳನ್ನ ಇನ್ನೂ ಹೆಚ್ಚುವರಿ ಮಾಡ್ಕೊಳ್ಳೋದ್ರ ಮುಖಾಂತರ ಇವತ್ತು ಅದಕ್ಕೆ ಹೆಚ್ಚಿನ ಶಕ್ತಿ ಕೊಡೋ ಅಂಥ ಕೆಲಸನ ಮಾಡಿದ್ದಾರೆ. ಹಾಗೆ ಇವತ್ತು ನಾವು ಬೇರೆ ಎಲ್ಲ ವರ್ಗಗಳು ನೋಡಿದಂಥ ಸಂದರ್ಭ, ಯಾಕಂದರೆ ಕಾಂಗ್ರೆಸ್ ಮ್ಯಾನಿಫೆಸ್ಟೋಗಳು ನೋಡಿದಾಗ ಕೆಲವು ವರ್ಗಗಳು ಮಾತ್ರ ಮುಟ್ಟುವಂಥ ಕೆಲಸ ಆಗುತ್ತೆ. ಆದರೆ ಬಿಜೆಪಿಯ ಮ್ಯಾನಿಫೆಸ್ಟೋ ನೋಡಿದಂಥ ಸಂದರ್ಭದಲ್ಲಿ ಇಡೀ ದೇಶದ ಪ್ರತಿಯೊಬ್ಬ ಸಾಮಾನ್ಯ ಜನಕ್ಕೂ ಮುಟ್ಟುವಂಥ ಕೆಲಸ ಏನಾಗ್ತಾ ಇದೆ ಇವತ್ತು, ಅದನ್ನೆಲ್ಲ ಮೆಚ್ಚ ಅಂತ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಇವತ್ತು ಅವರು ಮ್ಯಾನಿಫೆಸ್ಟೋನು ಕೂಡ ರಿಲೀಸ್ ಮಾಡಿದ್ದಾರೆ. ಇವತ್ತು ಪ್ರತಿಯೊಬ್ಬರು ಜನಕ್ಕೂ ಅದು ತಿಳುವಳಿಕೆ ಆಗಿದೆ. ಅದನ್ನೆಲ್ಲನೂ ಈ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಮತದಾನ ಮಾಡೋ ಅಂಥ ಯೋಚನೆ ಮಾಡ್ತಾರೆ ಜನ. ಸೊ ನಮ್ಮಲ್ಲಿ ಇಸ್ರೋ ನಿಮ್ಗೆ ಗೊತ್ತಿರ್ಬೋದು, ಇಲ್ಲಿ ಇಸ್ರೋನು ಕೂಡ ನಮ್ಮಲ್ಲಿ ನಮ್ಮ ಸಾಲ್ಗಾಮೆಯಲ್ಲಿ ಇಸ್ರೋ ಇರೋದು ನಮಗೆಲ್ಲರಿಗೂ ಗೊತ್ತಿದೆ ಇವತ್ತು. ಹಾಗಾಗಿ ಎಲ್ಲೋ ಒಂದು ಕಡೆ ಇಸ್ರೋ ಮತ್ತು ನಮ್ಮ ಮೂನಿಗೆ ನಾವೇನು ಚಂದ್ರಯಾನ 2 ಮುಖಾಂತರ ನಾವು ಜನನ ಕಳಿಸೋ ಅಂತ ಕೆಲಸನ ಮಾಡಿದ್ವಿ. ಎಲ್ಲೋ ಒಂದು ಕಡೆ ಕ್ಲೋಸ್ ರಿಲೇಷನ್, ಕ್ಲೋಸ್ ಕನೆಕ್ಷನ್ಸ್ ಇರೋವಂಥದ್ದು. ಹಾಗಾಗಿ ನಮ್ಮ ಟೆಕ್ನಾಲಜಿ.